ಧಾರವಾಡದಲ್ಲಿ ಮತಾಂತರಕ್ಕೆ ಒಪ್ಪದಿದ್ದಕ್ಕೆ ಐವರ ಮೇಲೆ ಹಲ್ಲೆ, ಜಿಲ್ಲಾಸ್ಪತ್ರೆಗೆ ದಾಖಲು. ಹೌದು, ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗಲು ಒಪ್ಪದೇ ಇದ್ದಿದ್ದಕ್ಕೆ ಈಗಾಗಲೇ ಮತಾಂತರಗೊಂಡ ಏಳು ಜನ ಕೂಡಿ ಐವರ ಮೇಲೆ ಹಲ್ಲೆ ನಡೆಸಿರುವಂತಹ ಘಟನೆ ಧಾರವಾಡದ ಕೆಲಗೇರಿಯ ಆಂಜನೇಯ ನಗರದಲ್ಲಿ ಕಳೆದ ದಿನ ನಡೆದಿದೆ. ಅಲ್ಲಿ ಸುಡುಗಾಡು ಸಿದ್ಧರು ವಾಸ ಮಾಡುತ್ತಿದ್ದು, ಈಗಾಗಲೇ ದೊಡ್ಡ ಮಂಜಪ್ಪ ಬಾದಗಿ, ಹನುಮಂತಪ್ಪ ಬಾದಗಿ, ಯಲ್ಲಪ್ಪ ಬಾದಗಿ, ರಾಜು ಬಾದಗಿ, ದುರ್ಗಪ್ಪ ಬಾದಗಿ, ನಂದೀಶ್ ಬಾದಗಿ ಹಾಗೂ ಕಮಲವ್ವ ಬಾದಗಿ ಎಂಬುವವರು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ಅದೇ ಓಣಿಯಲ್ಲಿರುವ ಅನೇಕರಿಗೆ ಮತಾಂತರಗೊಳ್ಳುವಂತೆ ಆಗಾಗ ಹೇಳುತ್ತಲೇ ಇದ್ರು. ಕಳೆದ ರಾತ್ರಿ ಕೂಡ ಇದೇ ವಿಚಾರವಾಗಿ ಆ ಓಣಿಯಲ್ಲಿ ಗಲಾಟೆ ನಡೆದಿದೆ. ನಾವು ಮತಾಂತರಗೊಳ್ಳುವುದಿಲ್ಲ ಎಂದು ಹೇಳಿದಂತಹ ದುರ್ಗಪ್ಪ ಕೊನ್ನೂರ್, ಹನುಮಂತ ಕೊನ್ನೂರ್, ಮಹಾಂತೇಶ್ ಮಹೇಶ್ ಕೊನ್ನೂರ್, ಅನ್ನಪ್ಪ ಬಾದಗಿ, ನಾಗರೆಡ್ಡು ಕರಿಯವರ್ ಎಂಬುವವರ ಮೇಲೆ ಮತಾಂತರಗೊಂಡವರು ಹಲ್ಲೆ ನಡೆಸಿದ್ದಾರೆ. ರಾತ್ರಿ ಏಕಾಏಕಿ ಮನೆಗೆ ಮಾರಕಾಸ್ತ್ರಗಳ ಸಮೇತ ನುಗ್ಗಿ ಈ ರೀತಿಯ ಹಲ್ಲೆ ನಡೆಸಿರುವ ಆರೋಪ ಕೇಳಿ ಬಂದಿದೆ. ಓಣಿಯಲ್ಲಿ ಇರುವಂತಹ ದುರ್ಗಾದೇವಿಯ ಮಂದಿರವನ್ನ ಕೆಡವಿ ಅಲ್ಲೇ ಚರ್ಚ್ ಕಟ್ಟಲು ಸಹಕರಿಸಬೇಕು ಎಂದು ಹಿಂಸೆ ನೀಡುತ್ತಿದ್ದಾರೆ ಎಂದು ಹಲ್ಲೆಗೊಳಗಾದವರು ಆರೋಪಿಸಿದ್ದಾರೆ. ಈ ಘಟನೆಯಲ್ಲಿ ಗಾಯಗೊಂಡವರನ್ನ ಧಾರವಾಡ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಧಾರವಾಡ ಉಪನಗರ ಠಾಣೆಯಲ್ಲಿ ಈ ಸಂಬಂಧ ಹಲ್ಲೆಗೊಳಗಾದವರು ದೂರು ಸಹ ನೀಡಿದ್ದಾರೆ.
ಹೇಳ್ರಿ.
ನಮ್ಗೆ ಕೆಲಗೇರಿ ಆಂಜನೇಯನಗರ ದುರ್ಗಾ ಸುಬ್ರಹ್ಮಣ್ಯಾಗ ಜಾತ್ರೆ ಮಾಡತ್ತಿದ್ವಿ ನಾವು. ದುರ್ಗಾದೇವಿ ಜಾತ್ರೆ ವರ್ಷ ಎರಡು ವರ್ಷಕ್ಕೊಮ್ಮೆ ಮಾಡ್ತೀವಿ. ದಸರಾ ಎರಡು ವರ್ಷಕ್ಕೊಮ್ಮೆ ಮಾಡ್ತೀವಿ. ಅದು ಮಾಡೋ ಮುಂದೆ ಯಾರನ್ನ ಕೇಳಿ ಮಾಡ್ತೀರಿ, ಯಾರಪ್ಪನ್ ಮಾಡ್ತೀರಿ, ಯಾರು ಮಾಡ್ತೀರಿ, ನಿಮ್ಗೇನು ಅಧಿಕಾರ ಐತಿ, ನಿನ್ನೆ ಜಗಳ ಇದ್ರು ಅವ್ರು.
ಹ್ಮ್.
ಅಂದ್ರು ಬಂದವ್ರಿಗೆಲ್ಲ ಬೈಕೊಂತ ಕುಂತಿದ್ರು. ಅದ್ರಾಗ ಊಟ ಗೀಟ ಮಾಡಿ ನಿನ್ನ ಜಗಳ ಜಾತ್ರೆ ಆತ್ರಿ ಅದು. ಇವತ್ತು ಬೆಳಗ್ಗೆ ನಿನ್ ಜಾತ್ರೆ ಆಗಿದ್ದು ಲೆಕ್ಕ ತ- ಇದು ಮಾಡೋ ಮುಂದೆ ಅವ್ರು ಯಾರಪ್ಪನಂತ ಮಾಡಿರ್ಲಿ ಸುಳ ಮಕ್ಳು ಹಂಗೆ ಭಾಳ ಕೆಟ್ಟ ಕೆಟ್ಟ ಹೊಲಸು ಮಾತಾಡಿ, ಗುಡಿಗೆ ಹೊಡಿತೀವಿ, ಗುಡಿ ಚಾವಿ ಹಾಕ್ತೀವಿ ಅಂತೇಳಿ ಕಟ್ಟಿ ಇದನ್ನ ತಗೊಂಡು ಪೊಲೀಸರು ಜೀಪ್ ಬಂದಿದ್ರು. ಪೊಲೀಸರ ಮುಂದೆ ಭಾಳ ಕೆಟ್ಟ
ಅಲ್ಲ, ಎದಕ್ ಎದಕ್ ನಿಮಗ ಹಂಗ ಹೊಡೆದ್ರ ಅವ್ರು? ಎದ್ರ ಸಂಬಂಧ? ನೀವೆಲ್ಲ ಒಂದೇ ಫ್ಯಾಮಿಲಿ ಇದ್ರಲ್ಲ?
ಒಂದರಿ ಅವರು ಅನ್ಯರಾಗಿ ಜೀವನ ಮಾಡತ್ತಾರ್ರಿ. ಈಗ ನಮ್ಮ ಜೊತೆ ಜೀವನ ಮಾಡತ್ತಿಲ್ರಿ ಅವ್ರು.
ಹಾ ರೀ. ಯಾಕ ಯಾಕ?
ಅವ್ರ ಅಂದ್ರೆ ಅವ್ರು ಗು- ದುರ್ಗಾದೇವಿ ಗುಡಿ ಅವ್ರು ಬರಂಗಿಲ್ಲ, ಪೂಜೆ ಮಾಡಂಗಿಲ್ಲ, ಅವ್ರ ಜೀವನ ಮಾಡಂಗಿಲ್ಲ. ಅವ್ರ ಲೋಕದಾಗ ಅವರು ಅವರು ಚರ್ಚ್ ಕಟ್ಟಿಸ್ತೀವಿ, ಹಂಗ್ ಕಟ್ಟಿಸ್ತೀವಿ ಅಂತೇಳಿ, ಗುಡಿ ಹೊಡಿತೀವಿ ಅಂತೇಳಿ ಎಲ್ಲ ಇವ್ರು ಮಂದಿ ಹೊಡೆದಾರ, ಹೆಣ್ಮಕ್ಳಿಗೆ ಹೊಡೆದಾರ.
ಹಾ. ಅಲ್ಲ, ಚರ್ಚ್ ಕಟ್ಟಿಸ್ತೀವಿ ಅಂತ ಎದಕ್ಕಂದ್ರ ಅವ್ರು?
ಮತಾಂತರ.
ಮತಾಂತರ ಆಗ್ಯಾರ ಅವ್ರು. ಹಾ. ಮ- ಏನಾತ್ರಿ ಆಮೇಲೆ ಅದ?
ನಮ್ಮಲ್ಲಿ ಇವ್ರಿಗೆಲ್ಲ ನಾವು ಬೆಳಗ್ಗೆಯಿಂದ ಅಲ್ಲೇ ಕುಂತಿದ್ವಿ. ಯಾರು ನಾವೆಲ್ಲ ಮಧ್ಯಾಹ್ನ ಊಟಕ್ಕೆ ಹೋಗಿದ್ವಿ.
ಹ್ಮ್.
ಇದ್ದವ್ರು ಒಂದ್ ಐದಾರು ಮಂದಿ ಇವ್ರಿದ್ರು. ಮನೆ ಮುಂದೆಲ್ಲ ಓಡಾಡಿಸಿ, ಪೊಲೀಸರ ಮುಂದೆ ಓಡಾಡಿಸಿ ಹೊಡೆದಾರ ಇವ್ರಿಗೆ.
ಹ್ಮ್. ಹ್ಮ್.
ನಾವು ಸರ ಗುಡಿ ದುರ್ಗಾದೇವಿ ಪೂಜಾ ಮಾಡೋರು ಸರ.
ಹೇಳ್ರಿ. ಹ್ಮ್.
ನಾವು ಪೂಜಾ ಮಾಡ್ಬೇಕಾದ್ರ ನೀನು ಪೂಜಾ ಮಾಡಕ್ ಹೋಗ್ಬೇಡ, ಅವೆಲ್ಲ ಇದು ಮಾಡಕ್ ಹೋಗ್ಬೇಡ, ಮೈಕ್ ಇಡಕ್ ಹೋಗ್ಬೇಡ, ಹಾಡ್ ಹಾಕಕ್ ಹೋಗ್ಬೇಡ, ಇವೆಲ್ಲ ಸೈತಾನು, ಇವೆಲ್ಲ ಸೈತಾನು.
ಹ್ಮ್. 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 ಹ್ಮ್.
ಮೇಲಿರೋ ಒಬ್ಬನ ಪರಲೋಕದಲ್ಲಿರೋದು ಯೇಸು ಸ್ವಾಮಿ.
ಹ್ಮ್. ಹ್ಮ್.
ನೀವು ಇಲ್ಲ ನಾವು ಬಿಟ್ಟ ಇದು ಚರ್ಚ್ ಕಟ್ಟಿಸ್ತೇವೆ, ಇವೆಲ್ಲ ಬಿಡ್ರಿ.
ಹ್ಮ್. ಹ್ಮ್ ಹ್ಮ್
ಮತ್ತೆ ಹಿರಿಯರು ಸತ್ತಿರ್ತಾರ, ನಾವೆಲ್ಲ ಅದೊಂದು ನಿಯಮ ಪದ್ಧತಿ ಇರ್ತಾವ ಸಂಸ್ಕೃತಿದಾಗ. ಅವ್ರಿಗೇನೋ ಒಂದು ಅನ್ನ ಹಾಕ್ಬೇಕಾದ್ರೆ ಇವೆಲ್ಲ ಸೈತಾನ್, ಇವೆಲ್ಲ ಹಾಕಕ್ ಹೋಗ್ಬೇಡಿ, ಇವೆಲ್ಲ ಯಾರನ್ನ ಕೇಳಿ ನೀವು ಮಾಡ್ತೀರಿ, ಯಾರನ್ನ ಕೇಳಿ ಮಾಡ್ತೀರಿ ನೀವು, ಇವೆಲ್ಲ ಮಾಡಕ್ ಹೋದ್ರೆ ನಿಮ್ಮ ಪರಿಣಾಮ ಬೇರೆ ಇರುತ್ತೆ, ಈ ಊರು ಬಿಟ್ಟು ಕಳಿಸ್ತೀವಿ ನಿಮ್ಮನ್ನ ಮತ್ತಂತೇಳಿ ಸರ್.
ಹ್ಮ್ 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 ಹ್ಮ್
ನಾನು ಗುಡಿ ಪೂಜಾ ಮಾಡೋನು ಹಂಗೆ ಹರಿದು ನಾನು ಹೊಡೆದ್ರು ಸರ್.
ಹ್ಮ್
ಮತ್ತೆ ಸಗಣಿ ತಗೊಂಡು ಗುಡಿಗೆ ಹೊಡೆದ್ರು ಸರ್.
ಹ್ಮ್
ಸಗಣಿ ತಗೊಂಡು ಗುಡಿಗೆ ಹೊಡೆದ್ರು.
ಹ್ಮ್
ಆ ಗುಡಿ ಬೆಳೆಸ್ಬೇಕು, ನೀವು ಯಾರ ಅಪ್ಪನ ಆಸ್ತಿ ಅಂತ ಮಾಡಾಕತ್ತೀರಿ, ನಮ್ಗೆ ಇಲ್ಲಿ ಅಕ್ಕ ಐತಿ, ಅದೈತಿ, ಇದೈತಿ ಅಂತ ಹೇಳಿ ನಮ್ನೆಲ್ಲ ದೌರ್ಜನ್ಯ ಮಾಡಿ ಮತ್ತ ಇಲ್ಗೋ ಇಲ್ಲಿ ಹೊಡೆದಾರ ಸರ್, ಇಲ್ಲಿ ಹೊಡೆದಾರ ಸರ್, ಇಲ್ಲಿ ಹೊಡೆದಾರ, ಇಲ್ಲೆಲ್ಲ ತಾಯ್ತಾಗಳಿದ್ವು ಸರ್, ಇವೆಲ್ಲ ಅರ್ಧ ಹಾಕಿದ್ರ ಸರ್.
ಹ್ಮ್ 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 ಹ್ಮ್
ಏನು ನಾವು ಚರ್ಚೆ ಕಟ್ಟಿಸ್ತೇವಿ, ಬೇಕಾದ ಬರ್ಲಿ, ಅವ್ರು ಯಾರು ಅದಾರಲ್ಲ ಮಾಡ್ರಿ ಹೋರಾಟ, ನೀವು ನಾವು ಬಿಡೋದಿಲ್ಲ ನಿಮ್ಮನ್ನ ಅಂತ ಹೇಳಿ ನಮ್ಮನ್ನ ಹಿಂದೂವರೆಗೆ ಹಿಂದೂಗಳ ಮೇಲೆ ದಬ್ಬರ್ಕ ಮಾಡಿ ನೀವೆಲ್ಲ ಸೈತಾನುಗಳು ಇಲ್ಲಿ ಇರೋ ಬೇಡ್ರಿ ಅಂತ ಹೇಳಿ ನಮ್ಮನ್ನೆಲ್ಲ ಹೊಡೆದ್ರು ಸರ್.
ಹ್ಮ್ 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 ನಮ್ಮ ಹಿಂದೂ ಮೇಲೆ ದಬ್ಬಾಳಿಕೆ ಮಾಡತ್ತಾರ. ಹ್ಮ್ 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 ಹ್ಮ್
ಅದ್ರಾಗೂ ಕೆಲವೊಂದು ಜನ ನಮ್ಮವರೇ ಸುಡಗಾಡಿಸಿದ್ರು, ಅಂತವ್ರನ್ನು ಸಹ ಅವ್ರಿಗೆ ಹೇಳಿಕೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸುಳ್ಳು ಬೋಧನೆಗಳು, ಮತಾಂತರ ಮಾಡುವಂಥದ್ದು, ನೀವು ಹೆಸರು ಚೇಂಜ್ ಮಾಡ್ಕೊಳ್ಳಿ, ನೀವು ಪೂಜಾ ಮಾಡಕ್ ಹೋಗ್ಬೇಡಿ, ಈ ದೇವರೆಲ್ಲ ಇವೆಲ್ಲ ಇಲ್ಲ, ಈಗ ಯಾವ ಹಿಸ್ಟ್ರಿಯಲ್ಲಿ ಇದೆ, ಯಾವ ಚರಿತ್ರೆಯಲ್ಲಿ ಇದೆ, ಈ ತರ ಕ್ವಶನ್ಗಳು ಕೇಳ್ತಾರೆ ಸರ್.
ಹ್ಮ್ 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 ಹ್ಮ್
ಆದ್ರೂ ನಮ್ಮ ನಮ್ಮ ಫ್ಯಾಮಿಲಿಗಳೊಳಗ ನಮ್ ನಮ್ಗೆ ಜಗಳ ಹಚ್ಚಕತ್ಬಿಟ್ಟಾರ ಸರ್. ಈಗ ಇವತ್ತು ಕಾಲ ಅಂದ್ರೆ ಬಹಳ ವರ್ಷದಿಂದ ಸರ್, ನಮ್ಮೂರ ನಮ್ಗ ಸಹ ಹಿರಿಯರ್ಗ ಅನ್ನ ಹಾಕಕ್ ಬರ್ತಾ ಇಲ್ಲ, ನಾಮ ಹಚ್ಚಕ್ ಬರ್ತಾ ಇಲ್ಲ.
ಈಗ ನಿಮ್ ನಿಮ್ಮ ಫ್ಯಾಮಿಲಿ ಒಳಗ ಅವ್ರವ್ರ ಎತ್ ಕಟ್ಟಿ ನಿಮ್ ಮೇಲೆ ದಬ್ಬಾಳಿಕೆ ಮಾಡತ್ತಾರ.
ಎತ್ಕಟ್ಟಿ ಅವ್ರಿಗೆ ಸಪೋರ್ಟ್ ಕೊಟ್ಟು ನಮ್ಮನ್ನ ಅವ್ರಿಗೆ ಜಗಳ ಹಚ್ಚಿ ಇದೊಂದು ಬೇರೆ ತರ ಒಂದು ತಗೊಂಡು ಹೋಗ್ತಾ ಇದಾರೆ ಸರ್.
ಹ್ಮ್ ಹ್ಮ್
ನಮ್ಗೆಲ್ಲ ಅನ್ಯಾಯ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಊರು ಬಿಡಿಸ್ಬೇಕು, ನೀವು ಇಲ್ಲಿ ಇರಾಕ್ ಹೋಗಬೇಡಿ, ನಾವಿಲ್ಲಿ ದೇವಸ್ಥಾನ ಕಟ್ಟಿ ಬೆಳೆಸಿ ಇದನ್ನ ನಾವು ಚರ್ಚ್ ಮಾಡ್ತೇವಿ, ನಾವ್ ಇಲ್ಲೆಲ್ಲ ಬೇರೆ ತರ ಒಂದು ಚರ್ಚ್ ಮಾಡಿ ಆಲಯ ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತೇಳಿ ಈ ಊರ್ ಬಿಟ್ಟು ಹೋಗ್ಬೇಕಂತೇಳಿ ಹೊಡೆದಾರ ಸರ್.
ಹ್ಮ್ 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 ನಿಮ್ ಮೇಲೆ ದಬ್ಬಾಳಿಕೆ ಮಾಡತ್ತಾರ.
ದಬ್ಬಳಕ ಬಂದಾರ ಸರ್.
ಹ್ಮ್ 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 ಹ್ಮ್
ಮತ್ತೆ ಬೆಳಿಗ್ಗೆ ನಾವು ಪೂಜೆ ಮಾಡ್ಬೇಕಾದ್ರೆ ಪೊಲೀಸರ ಗಾಡಿ ಹಿಂದಿತ್ತು ಸರ್, ಅವ್ರು ಮುಂದಿದ್ರು. ಪೊಲೀಸರು ಬರ್ತಾರಲ್ಲ, ನಿಧಾನವಾಗಿ ಮಾತಾಡೋಣ, ಏನ್ ಸಮಸ್ಯೆ ಅಂತ ಕೇಳಕ್ ಹೋದ್ರು ಸರ್. ಗಾಡಿ ಹಿಂದೈತಿ, ಇವ್ರು ಮುಂದದಾರ, ಪೊಲೀಸರು ಅದು ನಿಧಾನವಾಗಿ ವಿಚಾರಿಸೋಣ ಅಂದ್ಕೂಡ್ಲೆ ಬಡ ಬಡ ಬಂದು ಹೊಡೆದ ಬಿಟ್ರ ಸರ್ ನಮ್ಮನ್ನವ್ರು.
ಹ್ಮ್
ನಾವು ಬಡ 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 ಹೊಡೆದ ಬಿಟ್ರ ಸರ್.
ಹ್ಮ್
ಪೊಲೀಸರಲ್ಲ, ನಮ್ಮವ್ರ ಬಂದು ಹೊಡೆದ್ರ ಸರ್. ಇವ್ರನ್ನೂ ಹೊಡೆದಾರ ಸರ್.
ಹ್ಮ್
ಈಗ ಇವ್ರಂತ ಕಾಲು ಕೈ ಮುರಿದ ಸರ್, ಇವ್ರಂತ ನೆಲಾಗ ಮಕ್ಕೊಂಡಿದ್ರು ಸರ್.
ಹ್ಮ್ ಹ್ಮ್ ಇವ್ರು ಅಮ್ಮರ್ಗೆ ಹೊಡೆದಾರ?
ಏನು ಅವ್ರು ಅಮ್ಮರ್ಗೂ ಹೊಡೆದಾರ ಸರ್.
ಹ್ಮ್ ಹ್ಮ್
ನೀವು ವೇಷಭೂಷಣ ಮಾಡಕ್ ಹೋಗ್ಬೇಡಿ, ಅವ್ರಿಗೂ ಹೊಡೆದಾರ ಸರ್, ಇವ್ರಿಗೂ ಹೊಡೆದಾರ.
ಹ್ಮ್ ಇವ್ರ ಅಕ್ಕಾರಿಗೆ ಹೊಡೆದಾರ? ಹ್ಮ್ ನಿಮಗೂ ಹೊಡೆದ್ರು?
ಹ್ಞೂ ಸರ್, ಏ ಕಣ್ಣಿಗೆ ಹೊಡೆದಾರ ಸರ್.
ಹ್ಮ್
ಇಲ್ಲಿ ನೋಡಿ ಸರ್, ಇಲ್ಲಿ
ಹ್ಮ್ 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 ನೀವು ಅದನ್ನ ಕಂಪ್ಲೇಂಟ್ ಮಾಡಿರಿ?
ಇಲ್ಲಿ ಹೊಡೆದಾರ ಸರ್, ಇಲ್ಲಿ ಹೊಡೆದಾರ ಸರ್. ನಾವು ಕಂಪ್ಲೇಂಟ್ ಮಾಡೋಣ ಸರ್, ನಮ್ಮ ಗುರಿ ಹಿರಿಯರು ಇರ್ತಾರೆ ಸರ್.
ಹ್ಮ್
ನಾವು ಅವರು ಒಂದು ಗುರಿ ಹಿರಿಯರ ಮಾತು ಬಿಟ್ಟು ನಾವು ದಾಟಿ ಹೋಗುದಿಲ್ಲ ಸರ್.
ಹ್ಮ್
ವಿಚಾರಿಸೋನು ಇದು ಅವರು ಸಮಾಧಾನ ಬಂದ್ರಲ್ಲ ಪೊಲೀಸರು ಕುಂತು ಏನನ್ನೋ ಚರ್ಚೆ ಮಾಡೋಣ ಅಂತ ಇದ್ದೀವಿ ಸರ್. ಅಷ್ಟ್ರೊಳಗ ಬಂದು ನಮ್ಮ ಮೇಲೆ ಕಾನೂನು ಪ್ರಕಾರ ಕಾಯಿ ತಗೊಂಡು ಬಿಟ್ರು ಸರ್. ಅವರು ಹೊಡೆದು ಎಲ್ಲ ಹಿಡಿದು ಕೂಡಲೇ ನಾವು
ಹ್ಮ್ ಅಲ್ಲ, ಈಗ ನಿಮ್ಗೆ ಹೊಡೆದ್ಮೇಲೆ ಈಗ ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ಮಾಡಿದ್ರು ಸರ್.
ಕಂಪ್ಲೇಂಟ್ ಕಾಪಿ ಎಲ್ಲ ಕೊಟ್ರ ನಿಮಗ?
ಕಂಪ್ಲೇಂಟ್ ಕಾಪಿ ಎಲ್ಲ ತಗೊಂಡ್ರು ಸರ್. ಗುರಿ ಹಿರಿಯರು ಹೋಗ್ಯಾರ, ಕಂಪ್ಲೇಂಟ್ ಮಾಡ್ಯಾರ,
ಹ್ಮ್
ಎಲ್ಲ ಮಾಡ್ಯಾರ ಸರ್.
ಇದು ಕಂಪ್ಲೇಂಟ್ ಸರ್. ಇಲ್ಲಿ ಇದು ಹಾಸ್ಪಿಟ್ಲ್ ಕಂಪ್ಲೇಂಟ್.
ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರಿ?
ಕಂಪ್ಲೇಂಟ್ ಕೊಟ್ಟೇವೆ ಸರ್, ರೇಷನ್ ಕೊಟ್ಟೇವೆ ಸರ್.
ಓಕೆ ಓಕೆ.